ಹಾಯ್, ಹೆಲೋ, ನಮಸ್ಕಾರ. ಕರ್ನಾಟಕ ಸ್ಪೀಡ್ ಸ್ಟಾರ್ ಯೂಟ್ಯೂಬ್ ಚಾನಲ್ ಮತ್ತೊಂದು ವಿಡಿಯೋಗೆ ಸ್ವಾಗತ. RCB ಈ ತಂಡಕ್ಕೆ ಅದೇನು ಕಾಡುತ್ತಿದೆಯೋ ಗೊತ್ತಿಲ್ಲ. ಹೌದು ವೀಕ್ಷಕರೇ, ಈ ತಂಡ ಕಳೆದ 16 ಸೀಸನ್ಗಳಿಂದ IPL ಆಡುತ್ತಿದೆ. ಆದರೆ ಈ ತಂಡಕ್ಕೆ ಕಪ್ ಅನ್ನೋದು ಮರೀಚಿಕೆಯಾಗಿಬಿಟ್ಟಿದೆ. ಹೌದು ವೀಕ್ಷಕರೇ, ಈ ತಂಡ ವಿಶ್ವದ ಟಾಪ್ ಬ್ಯಾಟರ್ಗಳು ಹಾಗೂ ಟಾಪ್ ಬೌಲರ್ಗಳು ಈ ತಂಡದ ಪರ ಆಡಿದ್ದಾರೆ. ಆದರೆ ಈ ತಂಡಕ್ಕೆ ಅವರಿಂದ ಒಂದೇ ಒಂದು ಕಪ್ಪನ್ನು ಸಹ ಗೆಲ್ಲಿಸಲಾಗಲಿಲ್ಲ. ಇವೆಲ್ಲದರ ನಡುವೆ 2025ರ IPLಗೆ ಮೆಗಾ ಹರಾಜು ಪ್ರಕ್ರಿಯೆ ಇದ್ದು, ಈ ಬಾರಿಯಾದರೂ ಒಳ್ಳೆ ಆಟಗಾರರಿಗೆ ಗಾಳ ಹಾಕುವ ನಿರೀಕ್ಷೆ ಹೆಚ್ಚಾಗಿದೆ. ಇತ್ತ DK ಕೂಡ RCB ತಂಡದ ಬ್ಯಾಟಿಂಗ್ ಕೋಚ್ ಹಾಗೂ ಮೆಂಟರ್ ಕೂಡ ಆಗಿದ್ದಾರೆ. KL Rahul ರವರು RCBಗೆ ಬರೋದು ಅನುಮಾನ ಎನ್ನುತ್ತಿರುವಾಗಲೇ ಇಶಾನ್ ಕಿಶನ್ ರವರಿಗೆ ಗಾಳ ಹಾಕುವ ನಿರೀಕ್ಷೆ ಹೆಚ್ಚಾಗಿದೆ RCBಯ ಮ್ಯಾನೇಜ್ಮೆಂಟ್ ಎನ್ನಲಾಗುತ್ತಿದೆ. ಹೌದು ವೀಕ್ಷಕರೇ, ಮೆಗಾ ಹರಾಜು ಪ್ರಕ್ರಿಯೆ ಇದ್ದ ಕಾರಣ ಈ ಬಾರಿ ಇಶಾನ್ ಕಿಶನ್ ರನ್ನು ಮುಂಬೈ ಇಂಡಿಯನ್ಸ್ ತಂಡ ಬಿಡುಗಡೆ ಮಾಡುವ ಎಲ್ಲ ನಿರೀಕ್ಷೆಗಳಿದ್ದು, ಅವರನ್ನು RCB ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳುವ ಎಲ್ಲ ಲಕ್ಷಣಗಳು ಕಾಣುತ್ತಿವೆ ಎಂದು ಹೇಳಲಾಗುತ್ತಿದೆ. ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಇಶಾನ್ ಕಿಶನ್ ತನ್ನ ಹೊಡಿಬಡಿ ಆಟದಿಂದಲೇ ಹೆಚ್ಚು ಪ್ರಸಿದ್ಧಿಯಾದ ಈ ಎಡಗೈ ದಾಂಡಿಗ ವಿಕೆಟ್ ಕೀಪಿಂಗ್ನಲ್ಲಿ ಹಾಗೂ ಬ್ಯಾಟಿಂಗ್ನ ಯಾವುದೇ ಕ್ರಮಾಂಕದಲ್ಲಾದರೂ ಬಿರುಸಿನ ಆಟವಾಡಬಲ್ಲ ಆಟಗಾರನಾಗಿದ್ದಾನೆ. ಇನ್ನು ಇಶಾನ್ ಕಿಶನ್ ರ IPL career ನೋಡುವುದಾದರೆ, ಇಶಾನ್ ಕಿಶನ್ ಇದುವರೆಗೂ IPLನಲ್ಲಿ 105 ಪಂದ್ಯಗಳನ್ನು ಆಡಿದ್ದು, 99 ಪಂದ್ಯಗಳಲ್ಲಿ ಬ್ಯಾಟ್ ಬೀಸಿದ ಕಿಶನ್ 135ರ ಸ್ಟ್ರೈಕ್ ರೇಟ್ನಲ್ಲಿ 2644 ರನ್ ಕಲೆ ಹಾಕಿದ್ದಾರೆ. ಇದರಲ್ಲಿ 16 ಅರ್ಧಶತಕಗಳು ಒಳಗೊಂಡಿದ್ದು, ಇವರ 99 ರನ್ ಬೆಸ್ಟ್ ಸ್ಕೋರ್ ಆಗಿದೆ. ಅದು ಕೂಡ ನಮ್ಮ RCB ವಿರುದ್ಧವೇ ಬಂದಿರೋದು ಆಶ್ಚರ್ಯದ ಸಂಗತಿ. ಇನ್ನು ಈ ವ್ಯಕ್ತಿ RCB ತಂಡಕ್ಕೆ ಬಂದರೆ ಬ್ಯಾಟಿಂಗ್ನಲ್ಲಿ ಹಾಗೂ ಕೀಪಿಂಗ್ನಲ್ಲಿ ಬಲಿಷ್ಠವಾಗಲಿದೆ ಹಾಗೂ ಯಾವುದೇ ಪರಿಸ್ಥಿತಿಗೆ ತಕ್ಕ ಹಾಗೆ ಬ್ಯಾಟ್ ಬೀಸಬಲ್ಲ ಚಾಣಾಕ್ಷ ಆಟಗಾರನಾಗಿದ್ದಾನೆ ಕಿಶನ್. ಈ ಬಾರಿ ಇವರನ್ನು ಮುಂಬೈ ತಂಡ ಕೈ ಬಿಡುವುದು ಪಕ್ಕ ಎನ್ನಲಾಗಿದೆ. IPLನ ಗೈಡ್ಲೈನ್ಸ್ ಬರೋವರೆಗೂ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.